ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮನೆಯಲ್ಲಿ ಒಬ್ಬನೇ ಯೋಚನೆ ಮಾಡ್ತಾ ಕುಳಿತಿರುವಾಗ ಅಲ್ಲಿಗೆ ಚಾರು ಬಂದು, ಏನಾಯಿತು ರಾಮಾಚಾರಿ, ಏನು ಯೋಚನೆ ಮಾಡ್ತಾ ಇದೆಯಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಚಾರು ಮೇಡಮ್, ಒಬ್ಬರಿಗೆ ಒಳ್ಳೆಯದಾಗಲಿ ಅಂತ ಆಸೆ ಪಡೋದು ಬೇರೆ, ಒಬ್ಬರಿಗೆ ಒಳ್ಳೆಯದಾಗಲಿ ಅಂತ ಹರಿಸೋದು ಬೇರೆ, ಆದರೆ ಒಬ್ಬರಿಗೆ ಒಳ್ಳೆಯದಾಗಲಿ ಅಂತ ಜೊತೆಯಲ್ಲೇ ನಿಂತ್ಕೊಂಡು ಹೋರಾಡೋದು ಬೇರೆ. ಈ ಮೂರು ಗುಣಗಳು ಇರೋರಿಗೆ ಸೋಲೇ ಇಲ್ಲ ಅನ್ನೋದಕ್ಕೆ ನಮ್ಮ ಝಾನ್ಸಿ ರಾಘುನೇ ಉದಾಹರಣೆ ಅಲ್ವಾ ಅಂತ ಹೇಳ್ತಾನೆ. ಆಗ ಚಾರು, ಹೌದು ರಾಮಾಚಾರಿ, ಅವರಿಬ್ಬರು ನಮಗೆ ಒಳ್ಳೆಯದಾಗಲಿ ಅಂತ ಬಯಸಿದ್ದು ಮಾತ್ರ ಅಲ್ಲ, ನಮ್ಮ ಜೊತೆಯಲ್ಲಿ ನಿಂತು ನಮ್ಮ ಸೀಮಂತ ಮಾಡಿ ನಮ್ಮ ಮನಸ್ಸಿಗೆ ಸಂತೋಷ ಆಗೋ ಹಾಗೆ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅದಕ್ಕೆ ನೋಡಿ ಅವರ ಜೀವನದಲ್ಲಿ ಬೆಟ್ಟದಷ್ಟು ಕಷ್ಟ ಬಂದರೂ ಅದೆಲ್ಲ ಕರಗಿ ಇವತ್ತು ಒಳ್ಳೆಯದಾಗ್ತಾ ಇದೆ ಅಂತ ಹೇಳ್ತಾನೆ. ಆಗ ಚಾರು, ಮದುವೆಯಾಗಿದ್ದ ಗಂಡ ಹೆಂಡತಿ ಇಷ್ಟು ದಿನ ದೂರ ದೂರ ಇದ್ದವರು ಕೊನೆಗೂ ಒಂದಾಗ್ತಾ ಇದ್ದಾರೆ ಅನ್ನೋದೇ ಸಂತೋಷ ಅಲ್ವಾ ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ಮೇಡಮ್ ನಿಜ ಅಂತ ಹೇಳ್ತಾನೆ. ಆಗ ಚಾರು, ಎಲ್ಲ ಒಳ್ಳೆಯದಾದರೆ ಯಾರಿಗೊತ್ತು, ಮುಂದಿನ ವರ್ಷ ಇಷ್ಟೊತ್ತಿಗೆ ಝಾನ್ಸಿ ಸೀಮಂತದಲ್ಲಿ ನಾವಿಬ್ಬರು ಮುಂದೆ ನಿಂತು ಶಾಸ್ತ್ರ ಮಾಡುವಂತೆ ಆದರೂ ಆಗ್ಬೋದು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅದರಲ್ಲಿ ಸಂದೇಹ ಏನು ಮೇಡಮ್, ಆಗುತ್ತೆ ಆಗುತ್ತೆ ತಗೊಳ್ಳಿ ಅಂತ ಹೇಳ್ತಾನೆ. ಆದರೆ ಮುಂದಿನ ವರ್ಷ ಸೀಮಂತಕ್ಕೆ ನಮ್ಮಿಬ್ಬರ ಜೊತೆ ಇನ್ನೊಬ್ಬರು ಬರ್ತಾರೆ ಅಂತ ಹೇಳ್ತಾನೆ. ಆಗ ಚಾರು, ಯಾರದು ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಇನ್ಯಾರು, ನಿಮ್ಮ ಹೊಟ್ಟೆಲಿರುವ ನಮ್ಮ ಮಗು ಜೂನಿಯರ್. ಅಯ್ಯೋ, ಇವನ ಬಿಟ್ಟು ಹೋದರೆ ಇವನು ನಮ್ಮನ್ನ ಸುಮ್ಮನೆ ಬಿಡ್ತಾನ, ಮೊದಲೇ ದೊಡ್ಡ ಫೈಟರ್ ಇವನು ಅಂತ ಹೇಳಿ ನಗ್ತಾರೆ. ಆಗ ಚಾರು ರಾಮಾಚಾರಿಗೆ, ನನಗೆ ಝಾನ್ಸಿಗೆ ಕಾಲ್ ಮಾಡಿ ಮಾತಾಡಬೇಕನ್ನಿಸ್ತಾ ಇದೆ, ನಾನು ಕಾಲ್ ಮಾಡಿ ಬರ್ತೀನಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಈಗ ಅವರಿಬ್ಬರು ಅವ್ರದ್ದೇ ಆದ ಲೋಕದಲ್ಲಿ ಎಲ್ಲೋ ತೇಲಾಡ್ತಿರ್ತಾರೆ, ನೀವು ಈಗ ಫೋನ್ ಮಾಡಿಬಿಟ್ಟು ಅವ್ರನ್ನ ಡಿಸ್ಟರ್ಬ್ ಮಾಡಬೇಕಾ? ಇವತ್ತೊಂದು ದಿವಸ ಅವರಿಗೆ ಆರಾಮಾಗಿ ಇರೋಕೆ ಬಿಟ್ಟುಬಿಡಿ, ನಾಳೆ ಬೇಕಾದರೆ ಫೋನ್ ಮಾಡಿ ಗಂಟೆಗಟ್ಟಲೆ ಮಾತಾಡಿ ಸರಿನಾ ಅಂತ ಹೇಳ್ತಾನೆ. ರಾಮಾಚಾರಿ ಮನೆಯಲ್ಲಿ ರಾತ್ರಿ ಎಲ್ಲರೂ ಮಲಗಿಕೊಂಡಿರುವಾಗ ಕಾಲಿಂಗ್ ಬೆಲ್ ಆಗುತ್ತೆ. ಅದನ್ನು ಕಂಡು ಜಾನಕಿ ಎದ್ದು ಯಾರದು ಅಂತ ಹೋಗಿ ಬಾಗಿಲು ತೆಗಿಬೇಕು ಅನ್ನುವಾಗ ಅಷ್ಟರಲ್ಲಿ ಅಲ್ಲಿಗೆ ರಾಮಾಚಾರಿ ಮತ್ತು ಚಾರು ಬಂದು, ರಾಮಾಚಾರಿ ಅಮ್ಮ ಸ್ವಲ್ಪ ಇರು ನಾನು ನೋಡ್ತೀನಿ ಅಂತ ಹೋಗಿ ಬಾಗಿಲು ತೆಗಿತಾನೆ. ಆಗ ಮುರಾರಿ ಗಾಬರಿಯಿಂದ ಒಳಗೆ ಬರ್ತಾನೆ. ಆಗ ರಾಮಾಚಾರಿ, ಯಾಕೆ ಮುರಾರಿ, ಯಾಕೆ ಇಷ್ಟು ಗಾಬರಿ ಆಗಿದೆಯಾ ಅಂತ ಕೇಳ್ತಾನೆ. ಆಗ ಮುರಾರಿ, ಈ ವಿಷಯ ಗೊತ್ತಾಯ್ತಾ, ರಾಘು ಫ್ರೆಂಡ್ ತರುಣ್ ಫೋನ್ ಮಾಡಿದ್ದ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಸರಿ ನೀನ್ಯಾಕೆ ಇಷ್ಟು ಟೆನ್ಷನ್ ಆಗಿದೆಯಾ ಅಂತ ಕೇಳ್ತಾನೆ. ಆಗ ಮುರಾರಿ, ಅಲ್ಲಿ ತುಂಬ ದೊಡ್ಡ ಸಮಸ್ಯೆ ಆಗಿದೆ ಕಣೋ, ಪಾಪ ಝಾನ್ಸಿಯನ್ನು ರಾಘು ಮನೆಯವರೆಲ್ಲ ಸೇರಿಕೊಂಡು ಮನೆಯಿಂದ ಓಡಿಸ್ಬಿಟ್ರಂತೆ ಅಂತ ಹೇಳ್ತಾನೆ. ಆಗ ಎಲ್ಲರೂ ಗಾಬರಿಯಿಂದ ಮುರಾರಿ ಕಡೆ ನೋಡ್ತಾರೆ. ಆಗ ಚಾರು, ಮುರಾರಿ ನೀನು ಏನು ಹೇಳ್ತಾ ಇದೀಯಾ, ಅಲ್ಲ ಅವರಿಬ್ಬರದ್ದು ಇವತ್ತು ಫಸ್ಟ್ ನೈಟ್ ಅಂತ ಹೇಳ್ತಾಳೆ. ಆಗ ಮುರಾರಿ, ಅದಕ್ಕೆಲ್ಲ ಏರ್ಪಾಡು ಮಾಡಿಕೊಂಡಿದ್ರಂತೆ, ಆದರೆ ರಾಘು ಮನೆಯವರು ಝಾನ್ಸಿಗೂ ಮತ್ತು ರಾಘುಗೂ ಏನೇನೋ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ರಂತೆ. ಪಲ್ಲವಿ ಜೀವನ ಸರಿಯಾಗಬೇಕು ಅಂದರೆ ನೀವಿಬ್ಬರು ಬೇರೆ ಬೇರೆ ಆಗಲೇಬೇಕು, ಇಲ್ಲ ಅಂದರೆ ನಾವು ಮನೆಯವರೆಲ್ಲ ವಿಷ ಕುಡಿದು ಸತ್ತೋಗ್ತೀವಿ ಅಂತ ಹೆದರಿಸಿದ್ರಂತೆ. ಪಾಪ ಝಾನ್ಸಿನ ಮನೆಯಿಂದ ಓಡಿಸ್ಬಿಟ್ರಂತೆ ಅತ್ತಿಗೆ ಅಂತ ಹೇಳ್ತಾನೆ. ಆಗ ಚಾರು, ಅಯ್ಯೋ ಇನ್ನೇನು ದಡ ಸೇರಬೇಕು ಅನ್ನೋ ಹೊತ್ತಿಗೆ ದೋಣಿನೇ ಮುಳುಗಿ ಹೋದಂಗೆ ಆಯ್ತಲ್ಲಪ್ಪ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಏನು ಮಾಡೋದು ಈಗ ಅಂತ ಹೇಳ್ತಾನೆ. ಆಗ ಜಾನಕಿ, ಒಳ್ಳೆಯವರಿಗೆ ದೇವರು ಯಾಕೆ ಇಷ್ಟು ಪರೀಕ್ಷೆ ಮಾಡ್ತಾನೆ, ಚಾರು, ಮೊದಲು ಆ ಝಾನ್ಸಿಗೆ ಫೋನ್ ಮಾಡಿ ಏನಾಯಿತು ಅಂತ ವಿಚಾರಿಸಮ್ಮ ಅಂತ ಹೇಳ್ತಾಳೆ. ಆಗ ಚಾರು, ಮಾತಾಡ್ಬೋದು ಅತ್ತೆಮ್ಮ, ಆದರೆ ಈಗ ಅವಳ ಮನಸ್ಥಿತಿ ಹೇಗಿದೆಯೋ ಏನೋ, ನಾನು ಫೋನ್ ಮಾಡಿ ಅವಳ ಮನಸ್ಸಿಗೆ ಇನ್ನೂ ನೋವಾದರೆ ಹೇಗೆ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ನೀವು ಹೇಳೋದು ಸರಿನೇ ಚಾರು ಮೇಡಮ್ ಅಂತ ಹೇಳ್ತಾನೆ. ಆಗ ಮುರಾರಿ, ಅದಕ್ಕೆ ಅಂತ ಈಗ ಸುಮ್ಮನೆ ಇರೋದಕ್ಕಾಗುತ್ತೇನೋ ರಾಮಾಚಾರಿ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಇಲ್ಲ ಮುರಾರಿ, ಅದಕ್ಕೆ ಏನಾದರೂ ಮಾಡಲೇಬೇಕು, ಇರು ಯೋಚನೆ ಮಾಡ್ತೀನಿ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.